ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ, ಗುರುವಾರದ ದಿನಚರಿಯನ್ನು ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಸ್ಟವನ್ನು ಒರೆಸ್ಕೊಂಡು ಆಮೇಲೆ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡ್ಕೊಂಡು, ಇವತ್ತು ಸ್ವಲ್ಪ ನುಗ್ಗೆ ಸೊಪ್ಪು, ಬೆ ಹೆಸರು ಹೆಸರು ಕಾಳು, ಬೇಳೆ ಎಲ್ಲನೂ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ತಿಂಡಿಗೆ ಅಂದ್ಬಿಟ್ಟು ಶಾವಿಗೆ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬಸ್ಸಾರು ನುಗ್ಗೆ ಸೊಪ್ಪು ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಮ್ಮ ಚಿಕ್ಕಮಂಗ್ಳೂರಲ್ಲಿ ನುಗ್ಗೆ ಸೊಪ್ಪು ಸಿಗೋದೇ ಕಷ್ಟ. ಅದು ಅಲ್ದಿರ ಕಹಿ ಬೇವು ನುಗ್ಗೆ ಸೊಪ್ಪು ಸ್ವಲ್ಪ ಕಷ್ಟನೇ ಇಲ್ಲಿ ಸಿಗೋದು, ಬೆಳೆಯೋದಿಲ್ಲ ಬೇಗ, ಚಳಿ ಜಾಸ್ತಿ ಮಳೆ ಜಾಸ್ತಿ ಅಂತ. ಹಾಗೆ ಕೇಳಿದ್ರಿ, ಜೀರಿಗೆ ಕಷಾಯದಿಂದ ಹಾಗೆಯೇ ಅರಿಶಿನ ಹಾಕೊಂಡು ನೀರು ಕುಡಿಯೋದ್ರಿಂದ, ಹಿಂಗೆ ಹಾಕೊಂಡು ನೀರು ಕುಡಿದ್ರಲ್ಲ, ಅದರೆಲ್ಲ ಏನು ಬೆನಿಫಿಟ್ ಇದೆ ನಿಮಗೆ ಅಂತ. ಬೆನಿಫಿಟ್ ಅನ್ನೋದಕ್ಕಿಂತ ಮೂರು ತಿಂಗಳು ನೀವು ಬಿಡದಿರ ಕುಡಿದು ನೋಡಿ, ನಿಮ್ಮ ಲೈಫ್ ಲಾಂಗ್ ಇದನ್ನು ಒಂದು ಅಳವಡಿಸ್ಕೊಂಡ್ಬಿಡ್ತೀರ ಲೈಫ್ಗೆ ನೀವು, ಅಷ್ಟು ಬೆನಿಫಿಟ್ ಇದೆ. ಹೇಳೋಕ್ಕಾಗೋದಿಲ್ಲ ಅದನ್ನೆಲ್ಲನೂ, ಅದನ್ನು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಹಾಗೆಯೇ ಇಂಗು, ಇಂಗನ್ನು ನೋಡಿ ತಗೋಬೇಕು. ಒರಿಜಿನಲ್ ಇಂಗಿದ್ರೆ ಮಾತ್ರ ಒಂದು ರಿಸಲ್ಟ್ ಕೊಡುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ವಾರಕ್ಕೆ ಮೂರು ಸತಿ ನಾನು ಹೇಳಿ ತೋರಿಸಿದ್ನಲ್ಲ, ಬಿಸಿ ನೀರಿಗೆ ಹಿಂಗೆ ಹಾಕ್ಕೊಂಡು ಕುಡಿಯೋದನ್ನು ಒಂದೇ ಒಂದು ಚಿಟಿಕೆ ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು. ಹಾಕ್ಕೊಂಡು ಕುಡಿದ್ರೆ ಖಂಡಿತ ಗ್ಯಾಸ್ಟ್ರಿಕ್ ಸಮಸ್ಯೆ ನೈಂಟಿ ನೈನ್ ಪರ್ಸೆಂಟ್ ಖಂಡಿತ ಕಡಿಮೆ ಆಗುತ್ತೆ. ಒರಿಜಿನಲ್ ಹಿಂಗನ್ನು ಹೇಗೆ ಕಂಡುಹಿಡಿಯೋದು ಅಂತಂದರೆ, ಹಿಂಗನ್ನು ಒಂದು ಚಿಟಿಕಿ ಬಾಯಿಗೆ, ಒಂದು ಚಿಟಿಕಿನೂ ಬೇಡ, ಸ್ವಲ್ಪ ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ನೋಡಿ. ಒರಿಜಿನಲ್ ಹಿಂಗಾದರೆ ನಾಲಿಗೆ ಸ್ವಲ್ಪ ಕಡ್ತ ಕಡ್ತ ಬಂದಂಗೆ ಆಗುತ್ತೆ, ಅದೇ ಒರಿಜಿನಲ್ ಹಿಂಗು. ಇಲ್ಲಾಂದರೆ ಖಂಡಿತ ಡೂಪ್ಲಿಕೇಟು. ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡ್ತಾರೆ ಹಿಂಗಿಗೆ, ಹಾಗಾಗಿ ಹೇಳ್ತಾ ಇರೋದು. ನಿಮ್ಗೆ ಒರಿಜಿನಲ್ ಹಿಂಗೆ ಬೇಕು ಅಂತಂದರೆ ನಮ್ಮ ಅಂಗಡಿ ಅಂತ ಚಿಕ್ಕಮಂಗ್ಳೂರಲ್ಲಿದೆ, ಅಲ್ಲಿ ಖಂಡಿತ ತಗೊಳ್ಳಿ. ಆದರೆ ಕಾಸ್ಟ್ಲಿ ಇದೆ. ವಾರಕ್ಕೆ ಎರಡೇ ಎರಡು ದಿನ ಸಾಕು, ಎರಡು ದಿನ ಅಥವಾ ಮೂರು ದಿನ ನೀವು ಬಿಸಿ ನೀರಿಗೆ ಹಿಂಗನ್ನು ಹಾಕ್ಕೊಂಡು ಖಾಲಿ ಹೊಟ್ಟೆಗೆ ಕುಡಿಯೋದೇ ಆದರೆ, ಆರೋಗ್ಯದಲ್ಲಿ ಸಮಸ್ಯೆ ಇರೋರು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು, ಗ್ಯಾಸ್ಟ್ರಿಕ್ಕಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಿಮಗೆ ಗೊತ್ತಿದೆ. ಆ ಸಮಸ್ಯೆ ಇರೋರಿಗೆ ಖಂಡಿತವಾಗ್ಲೂ ನೈಂಟಿ ನೈನ್ ಪರ್ಸೆಂಟು ಪರಿಹಾರನ ನೀವು ಕಂಡಿಡ್ಕೊಬೋದು ಅಂತೀನಿ. ಹಾಗನ್ಬಿಟ್ಟು ಸಿಕ್ಕ ಸಿಕ್ಕದನ್ನೆಲ್ಲ ತಿಂದ್ಬಿಟ್ಟು ಬಂದುಬಿಟ್ಟು ನೀವು ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ನೀವು ಕುಡೀರಿ ಅಂತಂದರೆ ನಾವು ಕುಡಿದೆ ಮತ್ತೆ ಹೋಗಿ ತಿಂದೆ ಅಂದರೆ ನಮ್ಮ ಜವಾಬ್ದಾರಿ ಅಲ್ಲ. ಊಟದ ಪಥ್ಯನೂ ಇರಬೇಕು, ಜೊತೆಗೆ ಇದನ್ನು ಮಾಡ್ತಾ ಇದೆ, ಗ್ಯಾಸ್ಟ್ರಿಕ್ ಒಂದು ಕಂಟ್ರೋಲು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮಗೆ ಗೊತ್ತಿದೆ ನುಗ್ಗೆ ಸೊಪ್ಪು ಎಷ್ಟು ಒಳ್ಳೆಯದು ನುಗ್ಗೆ ಸೊಪ್ಪು ಅಂತ ಕಣ್ಣಿಗೆ, ಸ್ಕಿನ್ನಿಗೆ, ಹೇರ್ಗೆ, ಮೂಳೆಗೆ, ಮೂಳೆಗೆ ಸರಿ ಮೂಳೆಗೆ ಅಂತ ಇದ್ದೀನಿ, ಮೂಳೆಗೆ ಇದಕ್ಕೆಲ್ಲ ತುಂಬ ತುಂಬ ತುಂಬಾ ಒಳ್ಳೆಯದು. ಖನಿಜಾಂಶಗಳು ಹೆಲ್ತಿನ ಕ ಹೆಲ್ತಿಗೆ ಬೇಕಾಗಿರುವಂತಹ ರಿಚ್ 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 ಕಬ್ಬಿಣದ ಅಂಶವನ್ನು ಹೊಂದಿರೋವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಯಾವುದೇ ಒಂದು ಕಬ್ಬಿಣದ ಐರನ್ ಅಂಶ ಏನು ಹೊಂದಿರುತ್ತೋ ಆ ಪದಾರ್ಥಗಳಲ್ಲಿ ಊಟ ಮಾಡಿದ್ರೆ ಎಲ್ಲರಿಗೂ ಹೀಟ್ ಆಗೇ ಆಗುತ್ತೆ. ಅದಕ್ಕೆ ಆಲ್ಟರ್ನೇಟ್ ಆಗಿ ಬೇಳೆನೋ, ತೊಗರಿಬೇಳೆ, ಹೆಸರುಬೇಳೆ ಈ ಥರ ಹಾಕ್ಕೊಂಡು, ತೊಗರಿಬೇಳೆ ಎಲ್ಲನೂ ಹಾಕ್ಕೊಂಡು, ಹೆಸ್ರು ಕಾಳು ಹಾಕ್ಕೊಂಡು ಅದ್ರ ಜೊತೆಗೆ ಮಿಕ್ ಇದು ಮಾಡ್ಕೊಂಡು ತಿಂದರೆ, ಪಲ್ಯ ಮಾಡಿಕೊಂಡು ಸಾಂಬಾರು ಮಾಡ್ಕೊಂಡು ತಿಂದರೆ ಸಾಧ್ಯವಾದಷ್ಟು ಹೀಟಿನ ಅಂಶ ಕಮ್ಮಿ ಆಗುತ್ತೆ, ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಕಬ್ಬಿಣದ ಅಂಶ ಖಂಡಿತ ಸಿಗುತ್ತೆ ಅಂತಲೇ ಹೇಳ್ತೀನಿ. ಕಬ್ಬಿಣದ ಅಂಶ ಕಮ್ಮಿ ಆದರೆ ಮೂಳೆ ನೋವು, ಮೂಳೆ ಸವೆತ, ಬೆನ್ನು ನೋವು, ತಲೆನೋವು, ಕೈ ಮೇಲೆ ಕೆತ್ತಕ್ಕಾಗಲ್ಲ, ನಡೆಯೋದಕ್ಕಾಗಲ್ಲ, ಕೂರೋಕ್ಕಾಗಲ್ಲ, ಮೊಣಕಾಲು ನೋವುಗಳು, ಏನೆಲ್ಲ ತೊಂದರೆಗಳು ಬರುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ವ. ನಾನು ಇನ್ನೇನು ಹೇಳೋ ಅಂಥ ಅವಶ್ಯಕತೆಯೇ ಇಲ್ಲ. ಖಂಡಿತವಾಗ್ಲೂ ಎಲ್ಲರೂ ಹೇಳ್ತೀನಿ, ಹೆಣ್ಮಕ್ಳು ಮೇಯ್ನಾಗಿ ಮನೆಯವರ ಆರೋಗ್ಯವನ್ನು ನಾವು ನೋಡ್ಕೊಳ್ತೀವಿ, ನಮ್ಮ ಆರೋಗ್ಯನ ನಾವು ನೋಡ್ಕೊಳ್ಳೋಕ್ಕಾಗಲ್ಲ. ನಮ್ಮ ಆರೋಗ್ಯನ ಬೇರೆಯವ್ರ ಕೈ ಕೊಡೋದಕ್ಕೂ ಆಗಲ್ಲ. ಮನೆಯವರ ಆರೋಗ್ಯದ ಜೊತೆಗೆ ನಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಟ್ಟರೆ ಮಾತ್ರ ನಾವು ಜೀವನದಲ್ಲಿ ಉದ್ಧಾರ ಆಗೋಕ್ಕಾಗೋದು. ಲೈಫಲ್ಲಿ ಎಲ್ಲರನ್ನೂ ಸರಿ ಮಾಡೋ, ಎಲ್ಲರನ್ನೂ ರೆಡಿ ಮಾಡೋ, ಎಲ್ಲರನ್ನೂ ಹೊಂದಿಸ್ಕೊಂಡು ಹೋಗೋ ಹೆಣ್ಮಗಳು ಅವಳ ಲೈಫನ್ನೇ ಅವಳು ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ, ಅವಳ ಹೊಟ್ಟೆನೇ ಅವಳು ತುಂಬಿಸ್ಕೊಳ್ಳೋಕ್ಕಾಗಲ್ಲ, ಅವಳ ಕನಸುಗಳನ್ನ ಅವಳು ಈಡೇರಿಸ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ಬನ್ನಿ ವಿಡಿಯೋ ಶುರು ಮಾಡೋಣ. Video welcome to Kempi's kitchen. Video ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಹುಣಸೆ ಹಣ್ಣನ್ನು ನೆನೆ ಹಾಕ್ತಾಯಿದ್ದೀನಿ. ಬಸ್ಸಾರು ಮಾಡೋದು ಹೇಗೆ ಅಂತ ಹೇಳ್ಬಿಡ್ತೀನಿ. ಬಸ್ಸಾರನ್ನ ಎರಡು ಮೂರು ಥರ ಬಸ್ಸಾರು ಮಾಡ್ಬೋದು. ಮಾಮೂಲಿಯಾಗಿ ಕಾಳನ್ನು ಬೇಯೋಕೆ ಹಾಕಿದ್ದೀನಿ ಒಲೆ ಮೇಲೆ. ಹೆಸರು ಕಾಳನ್ನು ಹುರಿದು, ಆ ಹೆಸರು ಕಾಳು ಮುಟ್ಟಿದ್ರೆ ಸುಡಬೇಕು, ಆ ಥರ ಹುರ್ಕೋಬೇಕು, ಗ ಕೆಂಪಗೆ ಹುರ್ಕೋಬಾರ್ದು. ಆ ಥರ ಹುರ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ತೊಗರಿ ಬೆ ಬೇಳೆಯನ್ನು ಹಾಕಿ ಒಲೆ ಮೇಲೆ ಬೇಯಕ್ಕಿಟ್ಟಿದ್ದೀನಿ. ಫಸ್ಟು ನಾನು ಒಂದೇ ಒಂದು ವಿಸಲ್ ತೊಗೊಂಡ್ಬಿಡ್ತೀನಿ. ಅರ್ಧ ಬೆಂದರೆ ಸಾಕು ಕಾಳು, ಹಾಗಾಗಿ ಒಂದು ವಿಸಲ್ ತೊಗೋತೀನಿ. ಆಮೇಲೆ ಮುಚ್ಚಳ ತೆಗೆದು ಕಾ ಸೊಪ್ಪನ್ನು ತುಂಬಿಟ್ಟು ಉಪ್ಪು ಹಾಕ್ಬಿಟ್ಟು ಓಪನ್ ಪಾತ್ರೆ, ಅಂದರೆ ಮುಚ್ಚಳನೂ ಮುಚ್ಚಲ್ಲ, ವಿಸಲು ತೆಗಿಯಲ್ಲ. ಮುಚ್ಚಳ ಮುಚ್ಚಿರ ಬೇಯಿಸಿದ್ರೆ ಕಾ ಇದು ಸೊಪ್ಪು ಕಹಿ ಬರೋದಿಲ್ಲ, ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ನುಗ್ಗೆ ಸೊಪ್ಪು ಕಹಿ ಬರುತ್ತೆ, ಸಾಂಬಾರು ಕಹಿ ಬರುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಮುಚ್ಚಳ ಮುಚ್ಚ ಮುಚ್ಚಿದ್ರ ಹಾಗೆ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡಾದಮೇಲೆ ನಾನು ಬಸ್ಕೊಂಡು ಅದಕ್ಕೆ ಕಾಳು ಸೊಪ್ಪಿಗೆ ಏನೇನು ಒಗ್ಗರಣೆ ಕೊಡಬೇಕು ಆ ಥರ ಒಗ್ಗರಣೆ ಕೊಟ್ಕೊಳ್ತೀನಿ. ಇನ್ನು ಸಾಂಬಾರಿಗೆ ಸ್ವಲ್ಪೇ ಸ್ವಲ್ಪ ತೆಂಗಿನಕಾಯಿ, ಜಾಸ್ತಿ ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಸಾಂಬಾರು ಯಾವತ್ತೂ ಬಸ್ಸಾರು ತೆಳುವಾಗಿದ್ದರೆ ಚೆಂದ, ನನಗಿಷ್ಟ, ನಿಮಗೆ ಹೇಗೆ ಇಷ್ಟನೋ ಗೊತ್ತಿಲ್ಲ. ನಿಮ್ಗೆ ಗಟ್ಟಿಯಾಗಿ ಇಷ್ಟ ಇತ್ತು ಅಂತಂದರೆ ಖಂಡಿತ ಗಟ್ಟಿ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ತೆಂಗಿನಕಾಯಿ ಸ್ವಲ್ಪ ಹಾಕ್ಕೊಂಡು ನೈಸಾಗಿ ರುಬ್ಬಿಟ್ಕೊಳ್ತೀನಿ. ಈ ಕಡೆ ಕಾಳು ಬೆಂದಿರುತ್ತಲ್ವ, ಅದನ್ನು ಬಸ್ಕೊಂಡು ಆ ಕಟ್ಟಿಗೆ ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ ಹಾಕಿ ಹುಣಸೆ ರಸ ಬಿಟ್ಟು ಆಮೇಲೆ ರುಬ್ಬಿಟ್ಕೊಂಡಿರೋ ಕಾಯಿನ ಹಾಕಿ ಒಂದು ಐದರಿಂದ ಆರು ನಿಮಿಷ ಅಥವಾ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತು ಅಂದರೆ ಬಸ್ಸಾರು ರೆಡಿಯಾಗುತ್ತೆ. ಇನ್ನು ಕಾಳಿಗೆ ಈರುಳ್ಳಿ, ತೆಂಗಿನ ತುರಿ, ಒಣಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಇಲ್ಲ ಕರಿಬೇವು ಸೊಪ್ಪು ಇದ್ದರೆ ಸಾಕು. ಕಾಳು ಮಾಮೂಲಿ ನೀವೆಲ್ಲ ಹೇಗೆ ಒಗ್ಗರಣೆ ಮಾಡ್ತೀರೋ ಅದೇ ಥರನೇ ಒಗ್ಗರಣೆ ಮಾಡಿದ್ರೆ ಮುಗೀತು, ರುಚಿಯಾಗಿರೋ ಬಸ್ಸಾರು ರೆಡಿಯಾಗುತ್ತೆ. ಇನ್ನು ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅದನ್ನು ಸಹ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ಮದುವೆ ಆಗೋ ಆಗಿರೋ ಹೆಣ್ಮಕ್ಳು, ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಮಕ್ಳುಗಳಿಗೆ ಒಂದು ಕಿವಿ ಮಾತು, ಪ್ರತಿಯೊಂದು ಮಕ್ಕಳಾಗದೇ ಇರುವಂಥ ಹೆಣ್ಮಕ್ಳಿಗೆ ಒಂದು ಕಿವಿ ಮಾತು. ನಾನೇನು ಅಷ್ಟೊಂದು ಇದರಲ್ಲಿ ಪಂಡಿತೆ ಅಂತ ಖಂಡಿತ ಅಲ್ಲ, ನನಗೆ ಗೊತ್ತಿರೋ ಅಷ್ಟನ್ನು ನಾನು ಹೇಳ್ತೀನಿ. ಈಗ ಮದುವೆ ಆಗಿದೆ, ಮದುವೆ ಆದಮೇಲೆ ಮಕ್ಕಳಿಗೆ ನೀವು ಟ್ರೈ ಮಾಡ್ತಾ ಇದ್ದೀರಾ ಅನ್ನೋದೇ ಆದ ಆದಲ್ಲೇ ನೀವು ಅಕಸ್ಮಾತ್ ಮಕ್ಕಳಾಗಿಲ್ಲ, ಮಕ್ಕಳಿಗೆ ಟ್ರೈ ಮಾಡ್ತಿದ್ದೀರಾ ಅನ್ನೋದಾದರೆ, ಕೆಲವರು ಏನು ಮಾಡ್ಕೊ ಏನು ಮಾಡ್ತಾರೆ ಅಂತಂದರೆ, ಗಂಡ ಹೆಂಡತಿ ಜೊತೆ ಆದಾಗ ಬಾಡಿನಲ್ಲಿ ಸ್ವಲ್ಪ ಹೀಟ್ ಜಾಸ್ತಿ ಆಗಿ ಒಂಥರ ವೈಟ್ ರೀತಿ ಹೋಗ್ತಾ ಇರುತ್ತೆ. ವೈಟ್ ಬಿಳಿ ಬಟ್ಟೆ ಅಂತ ಏನು ಹೇಳ್ತೀವಿ ಆ ಥರ ಹೋಗ್ತಾ ಇರುತ್ತೆ. ಇನ್ನು ಕೆಲವರಿಗೆ ಎಗ್ ರಿಲೀಸ್ ಆಗೋ ಟೈಮಲ್ಲಿ ಲೋಳೆ ಲೋಳೆ ಥರ ಹೋಗ್ತಾ ಇರುತ್ತೆ. ಈ ಲೋಳೆ ಥರ ಹೋಗೋದಕ್ಕೂ ಬಿಳಿ ಬಟ್ಟೆ ಆಗೋದಕ್ಕೂ ವೈಟ್ ಡಿಸ್ಚಾರ್ಜ್ಗೂ ಖಂಡಿತ ವ್ಯತ್ಯಾಸ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಎಲ್ಲದಕ್ಕೂ ಹೌದು ನನಗೆ ಬಿಳಿ ಬಟ್ಟೆ ಆಗ್ತಾಯಿದೆ ಅಂತ ಡಾಕ್ಟ್ರ್ ಹತ್ರ ಹೋಗಿ ನೀವು ಚೆಕ್ ಮಾಡಿಸ್ತೀರಾ, ತುಂಬ ಭಯ ಪಡ್ತೀರಾ, ಅಥವಾ ಅದಕ್ಕೆ ಬೇಕಾಗಿರೋ ಮೆಡಿಷನ್ಗಳನ್ನ ತೊಗೋತೀರಾ. ಗಂಡು ಹೆಣ್ಣು ಜೊತೆ ಸೇರಿದ ಮೇಲೆ ಬಾಡಿ ಬಾಡಿನಲ್ಲಿ ಕೆಲವೊಂದು ವ್ಯತ್ಯಾಸಗಳಂತೂ ಖಂಡಿತ ಆಗುತ್ತೆ. ಸ್ವಲ್ಪ ವೈಟ್ ಡಿಸ್ಚಾರ್ಜ್ ಆಗೇ ಆಗುತ್ತೆ. ಅದ್ರ ಜೊತೆಗೆ ಅಲ್ಲಿ ಗಂಡು ಹೆಣ್ಣು ಸೇರಿದಾಗ ನಮ್ಮ ಒಳಗಡೆ ಇರ್ತಕ್ಕಂತಹ ವೀರ್ಯಾಣುಗಳು ಹೊರಗಡೆ ಬಂದಾಗ ಅದನ್ನು ಸಹ ನೀವು ಓ ಏನೋ ವೈಟ್ ಡಿಸ್ಚಾರ್ಜ್ ಆಗ್ತಾಯಿದೆ ನನಗೆ, ಬಿಳಿ ಬಟ್ಟೆ ಆಗ್ತಾಯಿದೆ ಅಂತ ತಿಳ್ಕೊಂಬಿಡ್ತೀರಾ. ಖಂಡಿತ ತಪ್ಪು ಅದು. ಏನಾರ ಮಕ್ಕಳಿಗೆ ನೀವು ಪ್ರಯತ್ನ ಪಡ್ತಿರೋದೇ ಆದರೆ ನೀವು ಡೇಟ್ ಆಗಿದ್ದ ದಿನದಿಂದ ಸುಮಾರು ಒಂಬತ್ತರಿಂದ ಹತ್ತು ದಿನದ ತನಕ ಯಾವುದೇ ರೀತಿಯಾದ ಒಂದು ಎಗ್ಗು ರಿಲೀಸ್ ಆಗೋದಿಲ್ಲ. ಹತ್ತು ದಿನದ ನಂತರ ಹತ್ ಡೇಟ್ ಆಗಿ ಹತ್ತು ದಿನದ ನಂತರ ಎಗ್ಗು ಯಾವ ಟೈಮಲ್ಲಿ ಬೇಕಾದ್ರೂ ರಿಲೀಸ್ ಆಗ್ಬೋದು. ಆ ರಿಲೀಸ್ ಆಗೋ ಟೈಮಲ್ಲಿ ನಮ್ಮ ಬಾಡಿನಲ್ಲಿ ಫಸ್ಟು ಕೆಲವರಿಗೆ ಆಸೆಗಳು ಬಯಕೆಗಳು ಜಾಸ್ತಿ ಆಗುತ್ತೆ. ಏನು ಹೇಳ್ತಾರಲ್ಲ ಅದನ್ನು ಹೇಳೋಕ್ಕಾಗ್ತಾಯಿಲ್ಲ, ಆ ಥರ ಜಾಸ್ತಿ ಆಗುತ್ತೆ. ಒಂದು ರೀತಿ ಮುಖದಲ್ಲಿ ಕಳೆ ತುಂಬುತ್ತೆ. ಆ ಟೈಮಲ್ಲಿ ಕೆಲವರಿಗೆ ಹೊಟ್ಟೆ ಕೆಳಗಡೆ ಹೊಟ್ಟೆ ಹೀಟ್ ಆದಂಗಾಗಿ ಕೆಳಗಡೆ ಹೊಟ್ಟೆ ಒಂಥರ ಹಿಡ್ಕೊಂಡಂಗೆ ಆಗುತ್ತೆ. ಆಮೇಲೆ ಸ್ವಲ್ಪ ಲೋಳೆ ಲೋಳೆ ಥರ ಯಾವ ರೀತಿ ಅಂತಂದರೆ ಎಗ್ ರಿಲೀಸ್ ಆಗೋ ಟೈಮಲ್ಲಿ ಲೋಳೆ ಯಾವ ರೀತಿ ಇರುತ್ತೆ ಅಂದರೆ, ಮೊಟ್ಟೆನ ಒಡೆದಾಗ ಏ ಒಂಥರ ವೈಟ್ ಇರುತ್ತೆ ನೋಡಿ, ಯೆಲ್ಲೋ ಕಲರಲ್ಲ ವೈಟ್ ಇರುತ್ತೆ ನೋಡಿ, ಆ ಥರ ಇರುತ್ತೆ. ಆ ಲೋಳೆ ಲೋಳೆನ ಸೇಮ್ ಮೊಟ್ಟೆ ಥರನೇ ಇರುತ್ತೆ. ಎಗ್ ಎಗ್ ವೈಟ್ ಅಂತ ಏನಂತ ಹೇಳ್ತೀವಿ ಅದೇ ಥರನೇ ಇರುತ್ತೆ ನಿಜವಾಗ್ಲೂ. ಆವಾಗ ನಮ್ಮ ಬಾಡಿನಲ್ಲಿ ಎಗ್ಗು ರಿಲೀಸ್ ಆಗ್ತಾ ಇದೆ ಅಂತ ತಿಳ್ಕೊಂಬಿಡಿ. ಆ ಟೈಮಲ್ಲಿ ಗಂಡ ಹೆಂಡತಿ ಜೊತೆ ಆದರೆ ಖಂಡಿತ ಮಕ್ಕಳಾಗುತ್ತೆ. ಗಂಡ ಹೆಂಡತಿ ಜೊತೆ ಆದ ತಕ್ಷಣ ಓಡೋಗಿ ವಾಶ್ ಮಾಡ್ಕೊಳ್ಳೋದು ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಯಾವ ಟೈಮಲ್ಲಿ ಏನು ಇರುತ್ತೋ ಯಾರಿಗೆ ಗೊತ್ತು, ಯಾವ್ಯಾವುದಕ್ಕೆ ಏನೇನು ಶಕ್ತಿ ಇರುತ್ತೋ ನಮಗಂತೂ ಗೊತ್ತಿಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾವು ಗಂಡ ಹೆಂಡತಿ ಜೊತೆ ಆಗಿದ್ದೀವಿ, ನಮಗಿನ್ನ ಮಕ್ಕಳಾಗಿಲ್ಲ ಅಂದ ತಕ್ಷಣವೇ ಜೊತೆ ಆದ ತಕ್ಷಣ ಓಡೋಗಿ ಕ್ಲೀನಾಗಿ ವಾಶ್ ಮಾಡೋದು ಏನು ಹೇಳ್ತೀರಾ, ಫುಲ್ಲು ಇವಾಗ ಗೊತ್ತಿದೆಯಲ್ವಾ ವಾಶ್ ಮಾಡ್ಕೊಳ್ಳೋ ರೀತಿ ಯಾವ್ಯಾವ ರೀತಿ ಎಲ್ಲ ವಾಶ್ ಮಾಡ್ಕೊಳ್ತಾರೆ ಅಂತ. ನಿಜವಾಗ್ಲೂ ಅದರೊಳಗಡೆ ಎಲ್ಲ ನೀರು ಬಿಟ್ಟು ಅದರೊಳಗಡೆ ಬೆರಳೆಲ್ಲ ಹಾಕಿ, ವಜನದೊಳಗಡೆ ಎಲ್ಲ ಬೆರಳು ಹಾಕಿ, ಗರ್ಭಕೋಶದ ತುದಿ, ಗರ್ಭಕೋಶದ ಬಾಯಿ ಹತ್ರ ಎಲ್ಲ ಬೆರಳು ಹಾಕಿ ತೊಳಿತಾರೆ. ಆ ತಪ್ಪು ಕೆಲಸವನ್ನು ಖಂಡಿತ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಉಗ್ ಉಗುರು ಏನಾದರೂ ಗರ್ಭಕೋಶದ ಬಾಯಿಗೆ ಟಚ್ ಆಯಿತು ಅಂದರೆ ನಂಜು ಅಂತ ಆಗುತ್ತೆ. ಕೆಲವೊಂದು ಸಮಯಗಳಲ್ಲಿ ಉಗುರು ಟಚ್ ಆಗಿ ಗೆಡ್ಡೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಖಂಡಿತ ತಪ್ಪನ್ನು ಮಾಡಬೇಡಿ. ಅದೇನು ವಿಷ ಅಲ್ಲ, ಅದರಿಂದ ಏನೂ ತೊಂದರೆ ಆಗೋದಿಲ್ಲ ಖಂಡಿತವಾಗ್ಲೂ. ಜೊತೆ ಆದಾಗ ಮಾಮೂಲಿ ಒನ್ ಅವರು ಟೂ ಅವರ್ ಬಿಟ್ಟು ವಾ ಖಂಡಿತ ವಾಶ್ ಮಾಡ್ಕೊಳ್ಳಿ, ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ಒಳಗಡೆ ಎಲ್ಲ ಖಂಡಿತ ವಾಶ್ ಮಾಡೋದು ಖಂಡಿತ ತಪ್ಪು. ಮಕ್ಕಳಾಗದೇ ಇದ್ದವರು ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ, ಆಯಿತಾ. ಹಾಗೆಯೇ ಎಗ್ಗು ಎಲ್ಲಿ ತನಕ ರಿಲೀಸ್ ಆಗುತ್ತೆ ಅಂದರೆ, ಕೆಲವ್ರಿಗೆ ಇಪ್ಪತ್ತೆರಡು ಇಪ್ಪತ್ತೊಂದು ದಿವಸ ತನಕನೂ ಇರುತ್ತೆ, ಡೇಟಾಗಿ ಇಪ್ಪತ್ತೊಂದು ದಿವಸ ತನಕನೂ ಇರುತ್ತೆ. ಇನ್ನು ಕೆಲವರಿಗೆ ಡೇಟಾಗಿ ಹತ್ತು ದಿನಕ್ಕೆ ರಿಲೀಸ್ ಆಗಿ ಹತ್ತು ದಿನಕ್ಕೆ ರಿಲೀಸ್ ಆಗಿ ಇನ್ನು ಕಡಿಮೆ ಕಡಿಮೆ ಅಂದ್ರೂ ಇಪ್ಪತ್ತೊಂದು ದಿನದ ತನಕನೂ ಎಗ್ಗು ರಿಲೀಸ್ ಆಗೋ ಚಾನ್ಸಸ್ ಇರುತ್ತೆ. ಕೆಲವರು ಒಂದೂವರೆ ತಿಂಗ್ಳಿಗೆ ಹಾಕ್ತಾರೆ, ಕೆಲವರು ಇಪ್ಪತ್ತ್ಮೂರು ದಿನ, ಕೆಲವರು ಇಪ್ಪತ್ತೆಂಟು ದಿನಕ್ಕೆ ಹಾಕ್ತಾರೆ, ಇನ್ನು ಕೆಲವರು ಎರಡು ತಿಂಗ್ಳಿಗೆ ಹಾಕ್ತಾರೆ. ಅವರು ಡೇಟ್ ಆಗೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಆದರೆ ಕನ್ಫರ್ಮ್ ತಿಳ್ಕೊಂಬಿಡಿ, ಡೇಟಾಗಿ ಟೆನ್ ಡೇಸ್ ಆದಮೇಲೆ ಖಂಡಿತ ಎಗ್ ರಿಲೀಸ್ ಆಗುತ್ತೆ ಅಂತಲೇ. ಎಗ್ ರಿಲೀಸ್ ಆಗೋ ಟೈಮಲ್ಲಿ ಹೊಟ್ಟೆ ನೋವು ಬರೋದು, ಸುಸ್ತಾಗೋದು, ಆಸೆಗಳು ಬಯಕೆಗಳು ಜಾಸ್ತಿ ಆಗೋದು, ಕೆಳಗಡೆ ಒಂದು ರೀತಿ ಲೋಳೆ ಲೋಳೆ ಥರ ಆಗೋದು, ಆಮೇಲೆ ಕಲೆ ನಿಲ್ಲೋದಿಲ್ಲ. ಕಾಚ ಹಾಕ್ಕೊಂಡ್ರೂ ಆ ಕಾಚದಲ್ಲಿ ಕಲೆ ನಿಲ್ಲೋದಿಲ್ಲ. ಆವಾಗ ಎಗ್ ರಿಲೀಸ್ ಆಗ್ತಾ ಇದೆ ನಮ್ಮ ಬಾಡಿನಲ್ಲಿ, ಆಗಿದೆ, ಆಗ್ತಾ ಇದೆ, ರೆಡಿ ಆಗಿದೆ ನನ್ನ ಬಾಡಿ, ಒಂದು ಮಗುವಿನ ತಾಯಿ ಆಗಲಿಕ್ಕೆ ಆ ಎಗ್ಗನ್ನ ಕಾಯ್ತಾ ಇದೆ ವೀರ್ಯಾಣುಗೋಸ್ಕರ ಅಂತ ತಿಳ್ಕೊಂಬಿಡಿ. ಆಗ ಗಂಡ ಹೆಂಡತಿ ಖಂಡಿತ ಸಮಾಗಮ ಹೊಂದಿದ್ರೆ ಖಂಡಿತ ಮಕ್ಕಳಾಗುತ್ತೆ ಅಂತ ಹೇಳ್ತೀವಿ. ಕೆಲವರು ಅನ್ಕೋಬೋದು ಮಕ್ಕಳು ಅಂತ ಅನ್ನೋದು ಪೂರ್ವಜನ್ಮದ ಪುಣ್ಯ ಅಂತ. ಹೌದು, ಅದು ಕೂಡ ನಂಬ್ತೀನಿ ನಾನು, ಇಲ್ಲ ಅಂತಲ್ಲ. ಆದರೆ ಇದು ಕೂಡ ಹೌದಲ್ವ, ಇದಿಲ್ಲ ಅಂತಂದರೆ ಹೇಗೆ ಮಕ್ಕಳಾಗಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ಹೇಳ್ತಾ ಇರೋದು. ಬನ್ನಿ, ಈಗ ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀನಿ. ಈಗ ನಾನು ಆಶೀರ್ವಾದ ಶಾವಿಗೆ ತಗೊಂಡಿದ್ದೆ. ಎರಡು ಥರ ಶಾವಿಗೆ ಬರುತ್ತೆ, ರೋಸ್ಟೆಡ್ ಮತ್ತು ಮಾಮೂಲಿ ಶಾವಿಗೆ ಬರುತ್ತೆ. ಇದು ರೋಸ್ಟ್ ಮಾಡಿರೋದಲ್ಲ. ಈ ಶಾವಿಗೆನ ಒಂದು ಬಟ್ಲು ಶಾವಿಗೆಗೆ ಮೂರು ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆಯನ್ನು ಹಾಕ್ಕೊಂಡು ಜಾಸ್ತಿ ಏನು ಕುದಿಸೋದು ಬೇಡ, ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಆಮೇಲೆ ಬಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ತಣ್ಣೀರನ್ನು ಹಾಕಬೇಕು. ಒಂದು ಎರಡು ಗ್ಲಾಸಷ್ಟು ತಣ್ಣೀರು ಹಾಕಿದ್ರೆ ಒಳ್ಳೆಯದು. ಏಕೆಂದರೆ ಅದ್ರ ಕಾವಿಗೆ ಆ ಶಾವಿಗೆ ಎಲ್ಲ ಚೆನ್ನಾಗಿ ಅಲ್ಲೇ ಒಳಗಡೆನೆ ಪಂಗೋದಂಗೆ ಆಗಿಬಿಡುತ್ತೆ, ತುಂಬ ಜಾಸ್ತಿ ಬೆಂದು ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಅದನ್ನು ನೀರು ಸೋರೋಕೆ ಇಟ್ಕೊಂಬಿಡೋಣ. ಹಾಗೆಯೇ ಈ ಶಾವಿಗೆ ಉಪ್ಪಿಟ್ಟಿಗೆ ನಾವು ಬಟಾಣಿ ಹಾಕೋಬೋದು. ನನ್ನ ಮಗನಿಗೆ ಇದಕ್ಕೆ ಇದು ಹಾಕಿದ್ರೆ ತುಂಬ ಇಷ್ಟಪಟ್ಟು ತಿಂತಾನೆ ತಿಂತಾನೆ ಪನ್ನೀರು ಪನ್ನೀರು ಮತ್ತು ಹಸಿ ಬಟಾಣಿ ಇಷ್ಟಪಟ್ಟು ತಿಂತಾನೆ. ಆದರೆ ಇವತ್ತು ಎರಡೂ ಇರಲಿಲ್ಲ, ಹಾಗಾಗಿ ನಾನು ಹಸಿ ಬಟಾಣಿ ಮತ್ತು ಪನ್ನೀರು ಎರಡನ್ನೂ ಹಾಕಲಿಲ್ಲ. ಮಾಮೂಲಿ ತರಕಾರಿ, ಗೆಡ್ಡೆಕೋಸು ಮತ್ತು ಕ್ಯಾರೆಟು ಮತ್ತು ನವಿಲು ಕೋಸು ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಏನೇನು ಬೇಕು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಬೇಡ ಅಂತಂದರೆ ಸ್ಕಿಪ್ ಮಾಡಿ ನಿಂಬೆ ರಸವನ್ನು ಹಾಕೋಬೋದು. ಆದರೆ ಟೊಮೊಟೊ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ, ನಿಂಬೆ ರಸ ಹಾಕಿದ್ರೆ ಇನ್ನೊಂಥರ ಟೇಸ್ಟ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ ಕೂಡ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ಈ ಉಪ್ಪಿಟ್ಟಿನ ಜೊತೆಗೆ ಶಾವಿಗೆ ಬಾತು ಅಂತ ಹೇಳ್ತಾರೆ, ಶಾವಿಗೆ ಉಪ್ಪಿಟ್ಟು ಅಂತ ಹೇಳ್ತಾರೆ. ಇದಕ್ಕೆ ಬೇಕಂದರೆ ಚಟ್ನಿ, ತೆಂಗಿನಕಾಯಿ ಚಟ್ನಿ, ಇಲ್ಲ ಹುರುಗಡ್ಲೆ ಚಟ್ನಿ, ಇಲ್ಲ ಮೊಸರು ಬಜ್ಜಿ, ಯಾವುದನ್ನು ಬೇಕಾದ್ರೂ ಯೂಸ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ಇದಕ್ಕೆ ನಮ್ಮ ಮನೆಯವ್ರಿಗೆ ಬರೀ ತೆಂಗಿನಕಾಯಿ, ಕಡಲೆ ಹಾಕಬಾರ್ದು, ಬರೀ ತೆಂಗಿನಕಾಯಿಯಿಂದ ಮಾಡಿರೋ ಚಟ್ನಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮಾಡಿದೆ. ಅಂದರೆ ತುಂಬ ಜಾಸ್ತಿ ತಿನ್ನೋಲ್ಲ, ಮೂರು ಸ್ಪೂನ್ ಅಷ್ಟೇ. ತುಂಬ ಇಷ್ಟಪಟ್ಟು ಅಂದರೆ ಮೂರು ಸ್ಪೂನು, ಇಷ್ಟ ಇಲ್ಲದೆ ತಿಂತಾರೆ ಅಂದರೆ ಒಂದು ಅರ್ಧ ಸ್ಪೂನು ಇಲ್ಲ ಒಂದು ಸ್ಪೂನು. ನಾವು ಸಾಕು ಕಣಮ್ಮ ನನಗಿಷ್ಟೇ, ಬೇರೆ ನನಗೇನಾದ್ರು ಮುದ್ದೆ ಇದ್ರೆ ಹಾಕ್ಕೊಟ್ಬಿಡು, ಚಪಾತಿ ಮಾಡಿಬಿಡು, ಇಲ್ಲ ರೊಟ್ಟಿ ಮಾಡಿಬಿಡು ಅಂತಾರೆ, ಅಷ್ಟೇ ಅವ್ರದ್ದು. ಹಾಗಾಗಿ ನೋಡ್ತಾ ಇದ್ದೀರಾ, ಇಷ್ಟು ಸಣ್ಣ ಕಚ್ಕೊಂಡ್ರೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯುತ್ತೆ.
ಹಾಗೆ ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಟೊಮೊಟೊ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಬೇಕಂದರೆ ತೆಂಗಿನಕಾಯಿ ತುರಿ ಹಾಕ್ಕೋಬೋದು. ನಾನಿಲ್ಲಿ ತೆಂಗಿನಕಾಯಿ ತುರಿನ ಸ್ಕಿಪ್ ಮಾಡಿ ಮಾಮೂಲಿ ಉಪ್ಪಿಟ್ಟು ಹೇಗೆ ಮಾಡ್ತಾರೋ ಅದೇ ಥರನೇ ನಾನು ಮಾಡಿರೋದು. ಹಾಗೆ ಹೇಳ್ತಾ ಇದ್ದಲ್ವ, ಮಕ್ಕಳು ಮದುವೆ ಆಗ ಮಕ್ಕಳಾಗದೇ ಇರೋವಂಥ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡ್ತಾ ಇದ್ದೆ ಅಲ್ವ. ಒಂದು ನಮ್ಮ ನಾವು ಗಂಡ ಹೆಂಡತಿ ಮದುವೆ ಮಾಡ್ಕೊಂಡು ಬಂದಮೇಲೆ ಕೆಲವರು ಏನು ಮಾಡ್ತಾರೆ ಅಂದರೆ, ಗಂಡ ಹೆಂಡತಿ ಸೇರೋದೇ ಒಂದು ಮೈಲಿಗೆ, ಇಸ್ಸಿ, ಕಕ್ಕ ಅಂತ ಹೇಳ್ತಾರೆ ದೊಡ್ಡವರು. ಆದರೆ ಮಡಿ ಮೈಲಿಗೆ ಅಂತ ಮಾಡಿರೋದು ಏನಕ್ಕೆ ಕಾರಣ ಏನು ಏನಂತಂದರೆ, ಒಂದು ಒಂದು ವೀರ್ಯಾಣುಗಳು ಸ್ಕಿನ್ಗೆ ಅಂಟುಕೊಂಡಾಗ, ನಮ್ಮ ಮೈ ಏನಾದ್ರು ಬೇವರಿದಾಗ ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ. ವಜೈನದಲ್ಲಿ ಹೆಚ್ಚು ಹೊತ್ತು ಅಥವಾ ತೊಡೆಯ ಸಂದುಗಳಲ್ಲಿ ಹೆಚ್ಚು ಹೊತ್ತು ಆ ವೀರ್ಯಾಣುಗಳೆಲ್ಲ ಹೋಗಿ, ಅಂಡಾಣು ವೀರ್ಯಾಣುಗಳೆಲ್ಲ ಸೇರಿ ಹೋಗಿ ಆ ಕಡೆ ಈ ಕಡೆ ಒಂಥರ ಜೆಲ್ ಥರ ಅಂಟ್ಕೊಂಡಿರುತ್ತೆ. ಅದರಿಂದನೂ ಸಹ ರಿಂಗ್ ವರ್ಮ್ ಅಂತ ಏನಂತ ಹೇಳ್ತೀವಿ, ಉಳುಕಡ್ಡಿ ಅಂತ ಹೇಳ್ತೀವಿ. ಕೆಲವೊಂದು ಪ್ರಾಬ್ಲಮ್ಗಳು ಹೆಣ್ಮಕ್ಳಿಗೆ ಬರುತ್ತೆ, ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಪ್ರಾಬ್ಲಮ್ಗಳು ಬರುತ್ತೆ. ಆ ಥರ ಎಲ್ಲ ತೊಂದರೆಗಳಾಗುತ್ತೆ, ಕಡ್ತಾ ಬರುತ್ತೆ ಅನ್ನೋ ಕಾರಣಕ್ಕೆ ಹೋಗಿ ಸ್ನಾನ ಮಾಡಿ ಅಂತ ಹೇಳ್ತಾರೆ ಹೊರತು ಅದು ಕಕ್ಕನೂ ಅಲ್ಲ, ಇಸ್ಸಿನೂ ಅಂತೂ ಖಂಡಿತವಾಗ್ಲೂ ಅಲ್ಲ. ಹಾಗೆ ಕೆಲವೊಂದು ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಿಗೆ ಮದುವೆ ಆದಮೇಲೆ ಕೆಲವೊಂದು ಯೂರಿನರಿ ಇನ್ಫೆ ಇನ್ಫೆಕ್ಷನ್ ಆಗಿರುತ್ತೆ. ಆ ಜಾಗದಲ್ಲೆಲ್ಲ ಗುಳ್ಳೆಗಳು ಬರೋದು, ಇನ್ಫೆಕ್ಷನ್ ಆದಾಗ ಕಡ್ತಾ ಬರೋದು, ಆದ್ದರಿಂದ ಹೆಣ್ಣು ಮಕ್ಳಿಗೂ ಸಹ ಆ ತೊಂದರೆಗಳನ್ನು ಆಗುತ್ತೆ. ಆದರೆ ಅದನ್ನು ನೆಗ್ಲೆಕ್ಟ್ ಮಾಡಿ ಅಥವಾ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಪಟ್ಕೊಂಡು ಒಳೊಳಗಡೆನೇ ಇಟ್ಕೊಂಡು ಅದನ್ನು ಕೊರಗ್ತಾ ಅಥವಾ ಇನ್ನೊಬ್ರಿಗೆ ಹೇಳ್ಕೊಂಡ್ರೆ ಎಲ್ಲಿ ಏನಂತ ಅಂದ್ಬಿಡ್ತಾರೋ ಅಂತ ಯೋಚನೆ ಮಾಡ್ತಾರೆ. ಯಾವ ರೀತಿ ಯೋಚನೆ ಮಾಡ್ತಾರೆ ಅಂದರೆ, ನಮಗೆ ಒಳಭಾಗದಲ್ಲಿ ತುಂಬ ರ್ಯಾಷಸ್ ಥರ ಆಗಿದೆ, ಕಡ್ತಾ ಬರ್ತಾ ಇದೆ, ಇಚ್ಚಿಂಗ್ ಪ್ರಾಬ್ಲಮ್ ಇದೆ ನನಗೆ, ಗರ್ಭಕೋಶದ ಬಾಯಿ ಹತ್ರ, ವಜೈನದ ಒಳಗಡೆ ತುಂಬ ಇಚಿಂಗ್ ಪ್ರಾಬ್ಲಮ್ ಇದೆ ಅಂತಂದಾಗ ಡಾಕ್ಟರ್ ಹತ್ರ ಹೋಗಿ ತೋರಿಸಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ, ತಪ್ಪೇನಿಲ್ಲ. ಭಯ ಏನಂದರೆ ಎಲ್ಲಿ ಎಚ್ ಐ ವಿ ಬಂದ್ಬಿಟ್ಟಿದೆ ನಿಮಗೆ, ಈ ಥರ ಕಾಯಿಲೆ ಬಂದ್ಬಿಟ್ಟಿದೆ ಅಂತ ಅಂದ್ಬಿಡ್ತಾರೇನೋ, ಈ ಥರ ತೊಂದರೆ ಇರೋರಿಗೆಲ್ಲ ಈ ಥರ ಕಾಯಿಲೆ ಇದೆ ಅಂತ ಅಂತಾರೇನೋ, ಆ ಥರ ಕಾಯಿಲೆ ಬಂದವ್ರಿಗೆ ಈ ಥರ ಆ ತೊಂದರೆಗಳಾಗುತ್ತೇನೋ ಅಂತ ತಮ್ಮ ತಾವೇ ಕಲ್ಪನೆ ಮಾಡ್ಕೊಂಬಿಟ್ಟು ಡಾಕ್ಟರ್ ಹತ್ರ ಹೋಗೋದೇ ಇಲ್ಲ. ಈ ಥರ ಪ್ರಾಬ್ಲಮ್ಗಳಾದಾಗ ಮಕ್ಕಳಾಗ ಮಕ್ಕಳಾಗು ಅಂದರೆ ಎಲ್ಲಿಂದ ಆಗೋಕ್ಕೆ ಸಾಧ್ಯ? ಅಪ್ಪಿತಪ್ಪಿ ಮಕ್ಕಳಾದ್ರೂ ಸಹ ಮಕ್ಕಳುಗಳಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ, ನಾರ್ಮಲ್ ಡೆಲಿವರಿನೂ ಸಹ ಆಗೋದಿಲ್ಲ. ಕೊನೆ ಲಾಸ್ಟಲ್ಲಿ ಏನಾಗುತ್ತೆ ಗೊತ್ತಾ, ಗರ್ಭಕೋಶನ ತೆಗೆಯೋ ಚಾನ್ಸ್ ಬ ಇರುತ್ತೆ ನಿಜವಾಗ್ಲೂ. ಸಾಧ್ಯ ಆದ ಸಾಧ್ಯ ಆದಷ್ಟು ಗರ್ಭಕೋಶದ ಬಾಯಿ ಹತ್ರ ಬೆರಳಾಕಿ ಉಜ್ಜೋದು, ತಿಕ್ಕೋದು, ಸೋಪ್ ಹಾಕೋದು, ಬೆರಳಾಕಿ ವಾಶ್ ಮಾಡೋದು ಅದೆಲ್ಲ ಮಾಡಬೇಡಿ. ನೀ ಕೆಲವರು ಕೆಲವ್ರು ಹೇಳ್ತಾರೆ, ನನಗೆ ಅಸಹ್ಯ ಆಗುತ್ತಪ್ಪ, ನಾವು ಗಂಡ ಹೆಂಡತಿ ಸೇರಿದ ತಕ್ಷಣ ಹೋಗಿ ನಾನು ವಾಶ್ ಮಾಡಿಬಿಡಬೇಕು, ನನಗೆ ಅಸಹ್ಯ ಆಗುತ್ತೆ ಅಂತ. ಖಂಡಿತ ಅದು ಅಸಹ್ಯ ಅಂತೂ ಖಂಡಿತ ಅಲ್ಲ, ವಾಶ್ ಮಾಡ್ಕೊಳ್ಳಿ ಇಲ್ಲ ಅಂತ. ಆದರೆ ಒಳಗಡೆ ಎಲ್ಲ ಕೈ ಹಾಕಿ ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ಬೆರಳೇನಾರು ತಾಕ್ತು ಅಂದರೆ, ಉಗುರು ಬೆರಳಿನ ಉಗುರು ತಾಕ್ತು ಅಂದರೆ ನಂಜಾಗುತ್ತೆ. ಕೆಲವೊಂದು ಕ ಕೆಮಿಕಲ್ಸ್ಗಳು, ಈ ಸೋಪ್ ಆಗಿರ್ಬೋದು, ಕೈಯಿಂದ ಸೋ ಕೈನ ಸೋಪಾಗಿ ತೊಳೆದಿರ್ತೀವಿ ಅಲ್ವಾ, ನೀರಲ್ಲೂ ಸಹ ಎಷ್ಟೋ ಕೆಮಿಕಲ್ ಇರುತ್ತೆ, ನಿಮಗೆ ಗೊತ್ತಿರುತ್ತೆ. ಇದರಿಂದನೂ ಸಹ ನಮಗೆ ಗರ್ಭಕೋಶಕ್ಕೆ ಪ್ರಾಬ್ಲಮ್ ಆಗುತ್ತೆ, ವಜೈನಾಗೆ ಪ್ರಾಬ್ಲಮ್ ಆಗುತ್ತೆ. ಸುತ್ತಮುತ್ತ ತುಂಬ ಸೂಕ್ಷ್ಮವಾದ ಒಂದು ಸ್ಕಿನ್ ಅದು. ಆ ಸ್ಕಿನ್ನಲ್ಲಿ ಏನಾದರೂ ತೊಂದರೆ ಆದರೆ ನಾಳೆ ದಿವಸ ಎಚ್ಚರಿಸ್ಕೋಬೇಕಾದ್ರೆ ತುಂಬ ಕಷ್ಟ. ಹೆಣ್ಮಕ್ಳು ಏನಾದ್ರೂ ನಿಮಗೆ ಕಡ್ತ ಬರ್ತಾಯಿದೆ, ನೆವೆ ಬರ್ತಾ ಇದೆ, ರಕ್ತ ಸೋರ್ತಾ ಇದೆ, ಕೀವು ಬರ್ತಾ ಇದೆ, ವಜೈನದಲ್ಲಿ ಸ್ಮೆಲ್ ಬರ್ತಾ ಇದೆ, ಆದಮೇಲೆ ಒಂಥರ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆ, ಅದರಲ್ಲೂ ಸಹ ಸ್ಮೆಲ್ ಬರ್ತಾ ಇದೆ, ನನಗೆ ಗಂಡ ಹೆಂಡತಿ ಸೇರಿದ್ರೆ ಸಾಕು ಕಡ್ತ ಬರ್ತಾ ಇದೆ, ನನ್ನ ಗಂಡಂಗೂ ಅದೇ ಥರ ಪ್ರಾಬ್ಲಮ್ ಆಗ್ತಾ ಇದೆ, ನನ್ನ ಗಂಡಂಗೂ ಅದೇ ಥರ ಪ್ರಾಬ್ಲಮ್ ಇದೆ ಅಂತಂದರೆ ಇಲ್ಲಿ ನಾಚಿಕೆ ಪಟ್ಕೊಳ್ಳೋ ಅಂಥದ್ದೇನಿಲ್ಲ. ಖಂಡಿತ ಡಾಕ್ಟರ್ ಹತ್ರ ಹೋಗಿ ತೋರಿಸಿ ಕಾಯಿಲೆಗಳನ್ನು ಪರಿಹಾರ ಮಾಡ್ಕೋಬೋದು. ಪರಿಹಾರ ಆಗದೇ ಇರೋ ಕಾಯಿಲೆಗಳು ಯಾವುದೂ ಇಲ್ಲ. ಸಣ್ಣದಾಗಿದ್ದಾಗ ಪ್ರಾ ಕಾಯಿಲೆಗಳನ್ನ ಬಗೆಹರಿಸ್ಕೊಂಬಿಡಿ, ದೊಡ್ಡದಾಗಾದ್ಮೇಲೆ ಖಂಡಿತ ಅದು ನಮ್ಮ ಜೀವನೇ ಬೆಲೆ ಕಟ್ಟಬೇಕಾಗತ್ತೆ. ಇವಾಗ ದುಡ್ಡನ್ನು ಕಟ್ಟಿ ನಾವು ಕಾಯಿಲೆನ ವಾಸಿ ಮಾಡ್ಕೋಬೋದು, ದೊಡ್ಡದಾಯ್ತಾ ಆಯ್ತಾ ನಮ್ಮ ಜೀವನೇ ಅದಕ್ಕೆ ಬೆಲೆ ತೆತ್ತಬೇಕಾಗತ್ತೆ ಅಂತಲೇ ಹೇಳ್ತೀನಿ. ನಾಚಿಕೆ ಪಡ್ಕೋದು ಬೇಡ, ಅದು ಆಮೇಲೆ ಭಯ ಪಟ್ಕೊಳ್ಳೋದು ಬೇಡ. ನಿಮಗೇನಾದರೂ ಸಂಬಂಧಿಕರಲ್ಲೋ ಬಂಧು ಬಳಗದಲ್ಲೋ ಹೇಳ್ಕೊಂಡ್ರೆ ನಾಳೆ ದಿವಸ ಆಡ್ಕೊಂಡು ನಗ್ತಾರೆ, ಇಲ್ಲಾಂದರೆ ಇಂಥದೇ ಕಾಯಿಲೆಗಳು ಅವ್ರಿಗಿದೆ ಅಂತ ಹುಟ್ಟಿಸ್ಕೊಂಡು ನಾಲ್ಕಾರು ಜನಕ್ಕೆ ಹಬ್ಬಿಸ್ತಾರೆ ಅನ್ನೋ ಭಯ ಏನಾದರೂ ಇತ್ತು ಅಂದರೆ ಡಾಕ್ಟರ್ ಹತ್ರ ಹೋಗಿ. ಖಂಡಿತವಾಗ್ಲೂ ಎಷ್ಟೋ ಡಾಕ್ಟ್ರುಗಳಿದ್ದಾರೆ. ಇನ್ನು ನಾಚಿಕೆ ಪಟ್ಕೊಂಡ್ರೆ ಮೊಬೈಲಲ್ಲೇ ಎಷ್ಟೋ ನಂಬರ್ಗಳು ಸಿಗುತ್ತೆ ಡಾಕ್ಟ್ರ್ ಹತ್ರ, ಸಲಹೆಗಳನ್ನ ಕೊಡ್ತಾರೆ ಹೆಲ್ತ್ ಬಗ್ಗೆ. ಖಂಡಿತ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊಳ್ಳಿ. ಇದನ್ನು ನಾನು ಯಾಕೆ ಈ ಈ ಮಾತನ್ನು ಹೇಳಿದೆ ಅಂತಂದರೆ, ನಮಗೆ ತುಂಬ ಬೇಕಾಗಿರೋರೆ, ಮದುವೆ ಆಗಿ ನಾಲ್ಕು ವರ್ಷ ಆಗಿದೆ, ಹೆಣ್ಮಗಳು ಬಂದು ಮೈಸೂರು, ಗಂಡು ಹುಡುಗ ಬಂದ್ಬಿಟ್ಟು ಬೆಂಗಳೂರು, ಇಬ್ಬರು ಒಳ್ಳೆ ಎಜ್ ವೆಲ್ ಎಜುಕೇಟೆಡ್ ಅವರು. ಆದರೆ ಅಷ್ಟೊಂದು ಎಜುಕೇಟೆಡ್ ಆಗಿದ್ದರು ಈ ಒಂದು ಪ್ರಾಬ್ಲಮ್ ಫೋರ್ ಮಂತಿಂದ ಇದೆ. ಇವಾಗ ನಮ್ಮ ದೇವಿರಮ್ಮನ ಬೆಟ್ಟಕ್ಕೆ ಹೋಗೋಕ್ಕೆ ಬಂದಾಗ ಏನಕ್ಕೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ಏನಕ್ಕೆ ಈ ಥರ ಅಂತೆಲ್ಲ ಏನೋ ಸ್ವಲ್ಪ ಪ್ರಾಬ್ಲಮ್ಗಳಾಯಿತು ಅವರಲ್ಲಿ. ಆವಾಗ ಕೇಳಿದಾಗ ಆ ಹೆಣ್ಮಗಳು ಬಾಯಿ ಬಿಟ್ಟು ಹೇಳಿದ್ರು, ನಾಲ್ಕು ತಿಂಗಳಿಂದ ನನಗೆ ಈ ಥರ ಆಗಿದೆ ಅಂತ. ಹೆಣ್ಮಗಳಿಗೆ ಇನ್ನೂ ಮಕ್ಕಳಾಗಿಲ್ಲ. ಆವಾಗ ನಾನು ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋದು ತೋರಿಸಲ್ವಾ ಅಂತಂದಾಗ, ನಾನು ಮೂರ್ನಾಲ್ಕು ಹಾಸ್ಪಿಟ್ಲು ತೋರಿಸ್ದೆ ಆಂಟಿ ಅಂತಂದರು. ಸರಿ ಓಕೆ ಬಾರಮ್ಮ, ನಾವೇ ಕರ್ಕೊಂಡು ಹೋಗ್ತೀವಿ ಅಂತಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿ ಕರ್ಕೊಂಡು ಹೋಗೋಣ ಅಂತೆಲ್ಲ ರೆಡಿ ಮಾಡಿದ್ವಿ. ಆಕೆಗೆ ತುಂಬ ಭಯ, ಏಕೆಂದರೆ ಆಕೆ ಖಂಡಿತವಾಗ್ಲೂ ಅವಳು ನಮ್ಮ ಹತ್ರ ಹೇಳಿದ್ಲಲ್ಲ ಹಾಸ್ಪಿಟ್ಲು ತೋರಿಸ್ದೆ ಅಂತ, ಖಂಡಿತ ಹಾಸ್ಪಿಟ್ಲು ತೋರಿಸಿಲ್ಲ. ಹಾಸ್ಪಿಟ್ಲು ತೋರಿಸಿದ್ರೆ ಭಯ ಪಡೋ ಅವಶ್ಯಕತೆ ಇರಲಿಲ್ಲ. ಆಕೆ ಆಕೆ ಹಾಗೇ ಒಳಗಡೆ ಮುಚ್ಚಿಟ್ಕೊಂಡೇ ಬಂದಿದ್ದಾಳೆ. ಇವತ್ತೊಂದು ದಿನದಲ್ಲಿ ಕರೆಕ್ಟಾಗಿ ತಿಂಗಳಿಗೆ ಡೇ ಡೇಟ್ ಆಗಬೇಕಾಗಿರೋಳು ಇವತ್ತು ಹದಿನೈದು ದಿವ್ಸಕ್ಕೊಂದ್ಸಲ ಇಪ್ಪತ್ತು ದಿವ್ಸಕ್ಕೊಂದ್ಸಲ ಡೇಟ್ ಆಗ್ತಾ ಇದ್ದಾಳೆ. ಮುಂದೆ ಹೋಗ್ತಾ ಹೋಗ್ತಾ ಅದು ಗರ್ಭಕೋಶಕ್ಕೆ ತೊಂದರೆ ಆಗುತ್ತೆ ಅಂತ ನಾವು ಬೇಕಾದಷ್ಟೇ ಬುದ್ಧಿ ಹೇಳಿದ್ವಿ, ಆದರೆ ಆಕೆ ಬರಲೇ ಇಲ್ಲ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನು ಅವ್ರು ನಾವು ಕೇಳಲಿಲ್ಲ ಅಂದರೆ ನಾವು ಒತ್ತಾಯಪೂರ್ವಕವಾಗಿ ನಾವೇನೂ ಹೇಳೋಕ್ಕಾಗೋದಿಲ್ಲ. ಕಾರಣ ಏನಂದರೆ ನಮ್ಮ ಸಂಬಂಧಿಕರು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಸ್ನೇಹಿತೆಯ ತುಂಬ ಹತ್ತಿರದ ಸಂಬಂಧ ಅವಳು. ಆ ಕಾರಣಕ್ಕೆ ದಯವಿಟ್ಟು ಗಂಡನಿಂದ ಆಕೆಗೆ ಬಂದಿರೋದು, ಆ ಗಂಡನಿಗೂ ತೊಂದರೆ ಇತ್ತು, ಅದಾದ ಮೇಲೆ ಈಕೆಗೆ ಆ ಪ್ರಾಬ್ಲಮ್ ಶುರುವಾಯಿತು. ಕೆಲವೊಂದು ಹಾಗೇನೆ ಮೇಲ್ಗಡೆ ಕಾಯಿಲೆಗಳಲ್ಲಿ ಸೂಕ್ಷ್ಮವಾದ ಜಾಗಗಳಲ್ಲಿ ಕಾಯಿಲೆಗಳಾದರೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಒಬ್ರು ತೋರ್ಸೋಕ್ಕೂ ಆಗಲ್ಲ. ಮೇಲ್ಗಡೆ ಕಾಯಿಲೆನ ವಾಸಿ ಮಾಡ್ಕೋಬೋದು, ಒಳಗಡೆ ಕಾಯಿಲೆನ ವಾಸಿನೂ ಮಾಡೋಕ್ಕಾಗಲ್ಲ, ತೋರ್ಸೋಕ್ಕೂ ಆಗಲ್ಲ. ನಮ್ಮನ್ನು ನಾವು ನಮ್ಗೆ ಏನಾಗುತ್ತೆ ಅಂತ ನಾವೇ ಹೇಳ್ಕೊಂಡು ಅದನ್ನು ನಾವೇ ಪರಿಹಾರ ಕಂಡ್ಕೊಬೇಕು ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸಾಧ್ಯವಾದಷ್ಟು ನಮ್ಮ ಸೂಕ್ಷ್ಮವಾದ ಜಾಗಗಳನ್ನು ಸೂಕ್ಷ್ಮವಾಗಿ ಸೂಕ್ಷ್ಮವಾಗಿ ಗಮನ ಕೊಟ್ಟು ಗಮನಿಸ್ತಾ ಅದನ್ನು ಎಚ್ಚರಿಕೆಯಿಂದ ಚಿನ್ನ ಬೆಳ್ಳಿ ವಜ್ರನ ಯಾವ ರೀತಿ ಕಾಪಾಡ್ಕೊಂಬರ್ತೀವೋ ಆ ಥರ ನಾವು ಕಾಪಾಡ್ಕೊಂಬರ್ಬೇಕಾಗತ್ತೆ. ಪ್ರತಿಯೊಂದು ಬಗ್ಗೆನೂ ಗಮನ ಕೊಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋದರೆ ನಮ್ಮ ಆಯಸ್ಸು, ಆರೋಗ್ಯ, ಸೌಂದರ್ಯ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನಿಜಕ್ಕೂ ಎಷ್ಟೇ ದುಡ್ಡು ಕೊಟ್ಟು ಸೌಂದರ್ಯವರ್ಧಕ ತಂದು ಹಚ್ಚಿದ್ರೂ ಸಹ ಈ ಒಂದು ನಮ್ಮ ಜೀವನದಲ್ಲಿ ಆರೋಗ್ಯ ಆರೋಗ್ಯದ ಸೌಂದರ್ಯದ ಮುಂದೆ ಇನ್ಯಾವ ಸೌಂದರ್ಯನೂ ಇಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಹಾಕಿ ಅಂತ ಹೇಳ್ತಾ thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಮರಿಬೇಡಿ, ಈ ಥರ ಪ್ರಾಬ್ಲಮ್ ಇದ್ದರೆ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸಾಧ್ಯವಾದಷ್ಟು ಯಾವ ರೀತಿ ಎಚ್ಚರಿಕೆಗಳನ್ನ ತಗೋಬೇಕು ಅಂತ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ ವಿಷಯಗಳನ್ನ ತಿಳ್ಕೊಳ್ಳಿ. Thank you.